ನಮಸ್ಕಾರ ರೀ, ಬರ್ರಿ ಇವತ್ತ ಈ ಬೇಸನ್ ಬ್ರೆಡ್ ಟೋಸ್ಟು ಹೆಂಗೆ ಮಾಡ್ಬೇಕಂತ ತೋರಿಸ್ಕೊಡ್ತೀನಂತ್ರಿ. ಹೆಚ್ಚು ಕಮ್ಮಿ ಎಲ್ಲರಿಗೂ ಇಷ್ಟ ಆಗಂತ ಈ ರೆಸಿಪಿ ಮಾಡೋದಂತೂ ಭಾಳ ಈಸಿ ಅದ ರೀ. ನಡೀರಿ ಮತ್ತು ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಂತ್ರಿ. ಈಗ ಏನು ಮಾಡ್ತೀನಿ ರೀ ಅಂತಂದ್ರೆ ಎರಡು ಬಟ್ಟಲು ಇಲ್ಲಿ ನಾ ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಈ ಎರಡು ಬಟ್ಟಲು ಕಡಲೆ ಹಿಟ್ಟಿನಾಗ ನಾ ಏನು ಮಾಡ್ತೀನಿ ರೀ, ಕಾಲು ಬಟ್ಟಲಲ್ಲಿ ಕಾರ್ನ್ಫ್ಲೋರು ಹಾಕೊಲತ್ತೀನಿ ರೀ. ಇದು ಇಲ್ಲಾಂದ್ರೆ ನೀವು ಅಕ್ಕಿ ಹಿಟ್ಟನ್ನು ಹಾಕೋಬೋದು, ಇಲ್ಲಾಂದ್ರೆ ಬರೀ ಕಡಲೆ ಹಿಟ್ಟಿನಾಗೂ ಮಾಡ್ಕೋಬೋದು ರೀ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಅರ್ಶಿಣ ಪುಡಿ, ಹಾಗೆ ಚಿಲ್ಲಿ ಫ್ಲೇಕ್ಸ್ ಹಾಕಿ ಒಂದು ಸಲ ಏನು ಮಾಡ್ತೀನಿ ರೀ, ಹಾಗೆ ಕಲಿಸ್ಕೊತೀನಂತ. ಈಗ ಇದ್ರಾಗ ನೋಡಿರಿ ನಾ ಏನು ಮಾಡ್ತೀನಿ ರೀ, ಸಣ್ಣ ಹೋಳಿದು ಉಳ್ಳಾಗಡ್ಡಿ ಸೇರಿಸ್ಲತ್ತೀನಿ ರೀ. ಹಾಗೆ ಸಣ್ಣ ಹೋಳಿದು ಇಲ್ಲಿ ಹಸಿ ಮೆಣಸಿನ್ಕಾಯಿ ಹಾಕೀನಿ ರೀ. ಬೇಕಾದ್ರೆ ನೀವು ಪೇಸ್ಟ್ನು ಯೂಸ್ ಮಾಡ್ಬೋದು. ಹಾಗೆ ಟೊಮೆಟೊ ಹಾಕೀನಿ ರೀ ಮತ್ತು ಕೊತ್ತಂಬರಿ ಸೇರಿಸ್ಬಿಟ್ಟೀನಿ ರೀ. ಮತ್ತು ಈಗ ಬೆಳ್ಳುಳ್ಳಿ ಏನು ಮಾಡೀನಿ ರೀ, ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಸೇರಿಸ್ಲತ್ತೀನಿ. ಇಲ್ಲಾಂದ್ರೆ ನೀವು ಕ್ರಷ್ ಮಾಡಿಕೊಂಡು ಸೇರಿಸ್ಬೋದು, ನಡೀತದ. ಈಗ ಇದ್ರಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ಏನು ಮಾಡ್ತೀನಿ ರೀ, ಒಂದು ಹಿಟ್ಟು ರೆಡಿ ಮಾಡ್ಕೋತೀನಂತ್ರಿ ನಾ. ಮತ್ತು ನಿಮಗೆ ಯಾವ್ದಾರ ತರಕಾರಿ ಇಷ್ಟ ಅದ ಅಂತಂದ್ರೆ ಅದನ್ನು ಇದ್ರಾಗ ಸೇರಿಸ್ಬೋದು, ನಡೀತದ. ಮತ್ತು ಕ್ವಾಂಟಿಟಿನೂ ಅಷ್ಟೇ ರೀ, ಹೆಚ್ಚು ಕಮ್ಮಿ ನೀವು ತರಕಾರಿದು ಇಲ್ಲಿ ಮಾಡ್ಕೋಬೋದು. ಮತ್ತು ಸ್ವಲ್ಪ ನೀರು ಹಾಕೀನಿ ರೀ. ಹಾಗೆ ಈಗ ಎಲ್ಲ ಚಲೋ ಕಲಿಸ್ಕೊತೀನಿ ರೀ. ಒಂದು ಗಂಟೆ ಇರಬಾರ್ದು, ಹಂಗೆ ನಾನು ಕಲಿಸ್ಕೊಂಡು ಇಲ್ಲಿ ಈ ಬ್ಯಾಟರು ರೆಡಿ ಮಾಡ್ಕೋತೀನಿ ರೀ. ಭಾಳ ಅಳಸ್ನು ಇರಬಾರ್ದು ರೀ, ಅಷ್ಟೇ ಮೀಡಿಯಮ್ಮು ಇರಬೇಕಾಗ್ತದೆ. ಈಗ ನೋಡ್ರಿ ನಾ ಇಲ್ಲಿ ಬ್ರೆಡ್ ಸ್ಲೈಸಸ್ಸು ತೊಗೊಂಡೀನಿ ರೀ. ಒಂದು ಸ್ಲೈಸ್ ತೊಗೊಂಡು ಇದ್ರಾಗ ಹಿಂಗೆ ಮುಳುಗಿಸ್ತೀನಂತ್ರಿ. ನಿಮ್ಗೆ ಜಾಸ್ತಿ ಕೋಟಿಂಗ್ ಬೇಕಂದ್ರೆ ಜಾಸ್ತಿ ಒಳಗೆ ಮುಳುಗಿಸ್ರಿ. ನಾ ಸುಮ್ಮನೆ ಏನು ಮಾಡತ್ತೀನಿ ರೀ, ಹಿಂಗೆ ಸ್ಪ್ರೆಡ್ ಮಾಡ್ಕೊಂಡಂಗೆ ನಾನು ಇದ್ರಾಗ ಎದ್ದೀನಿ. ಈಗ ನೋಡಿರಿ, ಒಂದು ಪ್ಯಾನ್ ಬಿಸಿ ಮಾಡಿಕೊಂಡು ಅದ್ರಾಗ ಒಂದಿಷ್ಟು ಬೆಣ್ಣೆ ಹಾಕ್ಲತ್ತೀನಿ ರೀ ನಾ. ಇಲ್ಲ ಅಂತಂದ್ರೆ ನೀವು ಎಣ್ಣೆದಾಗೂ ಮಾಡ್ಬೋದು, ನಡೀತದೆ. ಆದ್ರೆ ಬೆಣ್ಣೆದಾಗ ಟೇಸ್ಟು ಭಾಳ ಚಲೋ ಬರ್ತದೆ ರೀ. ಈ ಬೆಣ್ಣೆ ಕರಗ್ತಂದ್ರೆ ಈಗ ಒಂದೊಂದೇ ಪೀಸ್ಗಳು ಏನು ಮಾಡ್ತೀನಿ ರೀ, ಎಷ್ಟು ಹಿಡಿಸ್ತಾವೋ ಅಷ್ಟು ಈ ಪ್ಯಾನ್ನಾಗ ಇಟ್ಕೋತಾ ಹೋಗ್ತೀನಂತ. ಈಗ ನೋಡಿರಿ, ಲೋ ಮೀಡಿಯಮ್ ಫ್ಲೇಮ್ನಾಗ ನಾವು ಇವಕ್ಕೆ ಬೇಯಿಸ್ಬೇಕಾಗ್ತದೆ. ಸ್ವಲ್ಪ ಇಲ್ಲಿ ಟೈಮ್ ಹಿಡಿಸ್ತದ್ರಿ ಇವು ಬೇಯ್ಲಕ್ಕ, ಯಾಕಂದ್ರೆ ಕಡಲೆ ಹಿಟ್ಟದಲ್ಲ, ಸ್ವಲ್ಪ ಈ ರಾನೆಸ್ ಅಂದ್ರೆ ಏನ್ರಿ, ಇದು ಹಸಿದು ಅಂಶ ಎಲ್ಲ ಹೋಗತನ ನಾವೇನು ಮಾಡಬೇಕಾಗ್ತದೆ, ಬೇಯಿಸ್ಬೇಕಾಗ್ತದೆ. ಹಿಂಗೆ ಫ್ಲಿಪ್ ಮಾಡ್ಕೋತಾ ಮಾಡ್ಕೋತಾ ನಾ ಏನು ಮಾಡ್ತೀನಿ ರೀ, ಎರಡು ಮಗ್ಗುಲು ಈ ಬೆಣ್ಣೀರ ಇಲ್ಲ ಎಣ್ಣೀರ ಇಲ್ಲ ತುಪ್ಪರ ಹಚ್ಚಿ ಏನು ಮಾಡಬೇಕಾಗ್ತದೆ, ಬೇಯಿಸ್ಬೇಕಾಗ್ತದೆ.
ಬೇಕಾದರೆ ನೀವು ಎಣ್ಣೆದಾಗ ಡೀಪ್ ಫ್ರೈನು ಮಾಡ್ಕೋಬೋದು ರೀ. ಆದರೆ ನಾ ಸ್ವಲ್ಪ ಹೆಲ್ದಿ ವೇನಾಗ ಇಲ್ಲಿ ಮಾಡ್ಲತ್ತೀನಿ, ಹೀಗಾಗಿ ನಾ ಇಲ್ಲಿ ಸ್ವಲ್ಪ ಬೆಣ್ಣೆ ಹಚ್ಚೆ ಮಾಡ್ಕೊಲತ್ತೀನಿ. ಅವು ಕರ್ದುರಂತೂ ಇನ್ನೂ ಮಸ್ತ್ ಕ್ರಿಸ್ಪಿ ಆಗ್ತಾವ. ಆದ್ರೆ ಇವನು ಭಾಳ ಮಸ್ತ್ ಇರ್ತಾವ್ರಿ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ. ಮತ್ತು ಈಗ ಫ್ಲಿಪ್ ಮಾಡ್ಕೊಲತ್ತೀನಿ ರೀ. ಆಲ್ಮೋಸ್ಟ್ ಇಲ್ಲಿ ರೆಡಿ ಆಗ್ಯಾವ. ಮಸ್ತ ಮ್ಯಾಲಿನ ಲೇಯರೆಲ್ಲ ಕ್ರಿಸ್ಪಿ ಆಗ್ಯದ್ರಿ. ಮತ್ತು ಈಗ ತೆಗೆದು ಬಿಡ್ತೀನಂತ. ತೆಗ್ದೇನು ಮಾಡ್ತೀನಿ ರೀ ಅಂತಂದ್ರೆ ನಾ ಕೆಚಪ್ ಸರಿ ಸರ್ವ್ ಮಾಡತ್ತೀನಿ ರೀ. ಹೀಗೇನು ತಿನ್ಬೋದು. ನಾ ಏನು ಮಾಡತ್ತೀನಿ ರೀ ಇಲ್ಲಿ ಅಂತಂದ್ರೆ ಇವಕ್ಕೆ ಕಟ್ ಮಾಡತ್ತೀನಿ. ನೋಡ್ಲಕ್ಕೂ ಚಲೋ ಅನ್ನಿಸ್ತಾವ ಮತ್ತು ತಿನ್ಲಕ್ಕೂ ಈಸಿ ಆಗ್ತದೆ. ಅದಕ್ಕೆ ಹಿಂಗೆ ನಾನು ಟ್ರಯಾಂಗಲ್ನಾಗ ಕಟ್ ಮಾಡ್ಕೊಲತ್ತೀನಿ. ಮತ್ತು ರೀ ಇವತ್ತಿಂದು ಈ ಬ್ರೆಡ್ ಟೋಸ್ಟ್ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.